Hi friends, good morning. ನಾನು ಇವಾಗ ಧರ್ಮಸ್ಥಳದಲ್ಲಿದ್ದೀನಿ ನಮ್ಮ ಮನೆಯವ್ರ ಜೊತೆ. ಎಲ್ಲರೂ ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿಗೆ ಹೋಗ್ತಾ ಇದ್ದೀವಿ. ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿಗೆ ಸ್ನಾನ ಮಾಡಕ್ ಬಂದಿದ್ದೀವಿ. ಇದು ನಮ್ಮ ಫ್ಯಾಮಿಲಿ ನೋಡಿ ಫ್ರೆಂಡ್ಸ್.
ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ
ಫ್ರೆಂಡ್ಸ್, ಇವಾಗ ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿಲಿ ಸ್ನಾನ ಮಾಡ್ಕೊಂಡು ಇವಾಗ ತಾನೇ ರೆಡಿ ಆಗಿದ್ದೀನಿ. ಇವಾಗ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ. ಯಾವೂರು ನೀವು?
ನಾವಾ
ಬಂದಿರೋರು.
ಬಂದಿರೋರು.
ಯಾವೂರು ಚಿನ್ನಿ ನಿಮ್ದು? ಮೈಸೂರ್. Say hi. Hi friends, ಈಗ ವಾಯ್ಸ್ ಎಲ್ಲ ತುಂಬಾ ಜಾಸ್ತಿ ಕೇಳಿಸ್ತಾ ಇಲ್ಲ. ಈಗ ಪಕ್ಕದಲ್ಲಿರೋ ಮೈಸೂರವ್ರು ಯಾರೋ ಬಂದಿದ್ದಾರೆ. ನಿಮ್ಮ ಹೆಸರು?
ಲಾವಣ್ಯ ಅಂತ.
ಲಾವಣ್ಯ ಅವರು ಬಂದಿದ್ದಾರೆ. ಇವಾಗ ಅವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ನಾನು ಇವಾಗ ಎಲ್ಲ ರೆಡಿ ಆಗಿದ್ದೀನಿ. ನಮ್ಮ ಮನೆಯವರೆಲ್ಲ ಇದೇ ಜಾಗದಲ್ಲಿ ರೆಡಿ ಮಾಡ್ಬಿಟ್ರು ನಮ್ಮನ್ನ. ಸೊ ಫುಲ್ ಹೈಟ್ ಕಡಿಮೆ ಇದೆ. ಇಲ್ಲಿ ನೋಡಿ ಹೆಂಗಿದೆ, ಸಖತ್ತಾಗಿದೆ ಅಲ್ಲ? ನೇತ್ರಾವತಿ ನದಿ ಸೂಪರ್ ಆಗಿದೆ. ಸೊ ನಾನು ಹಾಫ್ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ ಈಗ. ಚೆನ್ನಾಗಿದೆ ಅಲ್ಲ? ಹಾಯ್ ಫ್ರೆಂಡ್ಸ್, ಇವಾಗ ಒಂದ್ ರೇಂಜ್ಗೆ ರೆಡಿ ಆಗಿದ್ದೀವಿ. ಈಗ ನೇತ್ರಾವತಿ ನದಿಲಿ ಸ್ನಾನ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಜೊತೆ. ಲಿಪ್ಸ್ಟಿಕ್ ಜಾಸ್ತಿ ಆಗೋಗಿದೆ, ಒಂದ್ ಸ್ವಲ್ಪ ಅಲ್ಲಲ್ಲೇ ಕಟ್ ಕಟ್. ಇವಾಗ ದೇವಸ್ಥಾನಕ್ಕೆ ಹೋಗಕ್ಕೆ ನಾವು ರೆಡಿ ಆಗ್ತಾ ಇದ್ದೀವಿ. ನೇತ್ರಾವತಿ ನದಿಲಿ ಸ್ನಾನ ಮಾಡ್ಕೊಂಡು ಇವಾಗ ತುಂಬಾ ಚೆನ್ನಾಗಿದೆ. ಈಗ ಬೆಳಗ್ಗೆ ಬಂದು ಅದು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದೀವಲ್ವಾ, ಎಲ್ಲ ನಾನು ಅಲೋನ್ ಟ್ರಿಪ್ ಮಾಡ್ತಾ ಇದ್ದೆ. ಈ ಸಲ ಫ್ಯಾಮಿಲಿ ಬಂದಾಗ ಯಾವ ತರ ಇರುತ್ತೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಬನ್ನಿ.
ಧರ್ಮಸ್ಥಳ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಕೂಡ ಧರ್ಮಸ್ಥಳದಲ್ಲೂ ಕೂಡ ಛತ್ರಗಳಿದೆ, ಧರ್ಮ ಛತ್ರಗಳಿದೆ. ಮೊದಲೇ ಬುಕ್ ಮಾಡ್ಬೇಕು. ಆನ್ಲೈನ್ ಅಲ್ಲಿ ಕೂಡ ನೀವು ಬುಕ್ ಮಾಡ್ಕೋಬಹುದು. ಇಲ್ಲಿ ತುಂಬಾ ರಶ್ ಇರುತ್ತೆ. ಒಂದು ಸಲ ಇಲ್ಲಿ ಮೇಯ್ನು ಬಂದು ಧರ್ಮಸ್ಥಳದಲ್ಲಿ ಟ್ರೆಡಿಷನಲ್ ಬಟ್ಟೆಗಳು ಹಾಕೊಂಡ್ಬರ್ಬೇಕು. ಚೂಡಿದಾರ, ಸೀರೆ, ಲಂಗ ದಾವಣಿ ಈ ತರ ಬಟ್ಟೆಗಳು ಬಿಟ್ಟು ಬೇರೆ ತರ ಯಾವ್ದೇ ತರ ಪ್ಯಾಂಟ್ ಶರ್ಟ್ ಹಾಕೊಂಡಿರೋದು ಆ ತರ ಬಟ್ಟೆಗಳನ್ನ ಇಲ್ಲಿ ಅಲೋ ಮಾಡಲ್ಲ. ಇಲ್ಲಿ ಶಿವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಶಿವ ನಂದಿ ಜೊತೆ ನಿಂತ್ಕೊಂಡಿರೋದು ಅದೊಂದು ನೋಡಕ್ಕೆ ಒಂದ್ ಲುಕ್ಕು. ಇರಿ ಇರಿ, ನಾನು ಅಮ್ಮ ಬಿದ್ದಿರ್ತಾ ಇದೆ ಇವಾಗ ನಾನು ಹೋಗಿ ವಿಡಿಯೋ ಮಾಡ್ಕೊಂಡು. ಬ್ಯಾಗ್ ಲಗೇಜ್ ಬೇರೆ ಎತ್ಕೊಂಡ್ಬರ್ಬೇಕು. ಆ ಆ ಮಾಡಿ. ಇವ್ರು ಯಾವರು?
ಬಾದಾಮಿ.
ಬಾದಾಮಿಯಿಂದ ಬಂದಿದ್ದಾರೆ ಫ್ರೆಂಡ್ಸ್ ಇವರು ನೋಡಿ. ನಿಮ್ಮ ಹೆಸರು ಏನೇ ಅಣ್ಣ?
ನಮ್ಮ ಹೆಸರು ಸಿದ್ದು ಅಂತ.
ಸಿದ್ದು ಅವ್ರ ಫ್ಯಾಮಿಲಿ ಜೊತೆ ಬಂದಿದ್ದಾರೆ, ಧರ್ಮಸ್ಥಳಕ್ಕೆ ಬಂದಿದ್ದಾರೆ. ತುಂಬಾ ಸಂತೋಷ ಆಯ್ತಾ ಇದೆ ಫ್ರೆಂಡ್ಸ್. ನೋಡಿ ನಮ್ ಶಿವನ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ. ಎಲ್ಲಾರು ಬಾಡಿ ಬಿಲ್ಡರ್ ಅಂತ ಯಾರೋ ಹೇಳ್ಕೊಂತಾರೆ, ನಮ್ ಶಿವನೇ ಬಾಡಿ ಬಿಲ್ಡರ್ ತರ ತುಂಬಾ ಹೈಟ್ ಆಗಿರೋರು, ಶಿವನ್ ತರ ಇರ್ಬೇಕು ಅಂತ ಅದಕ್ಕೆ ಕೇಳೋದು ಎಲ್ಲಾರು. ನಂದಿ, ಶಿವ, ತ್ರಿಶೂಲ ನೋಡೋ ಲುಕ್ಕೇ ಒಂಥರ ಚೆನ್ನಾಗಿದೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ. ಫ್ರೆಂಡ್ಸ್, ನಾವು ರೂಮ್ ಮಾಡಿಲ್ಲ ಅಂತ ಅಂದ್ರೆ ನಾವು ಡೈರೆಕ್ಟಾಗಿ ಬಂದು ಇಲ್ಲಿ ಲಗೇಜ್ ಇಟ್ಬಿಟ್ಟು ಡೈರೆಕ್ಟಾಗಿ ದರ್ಶನ ಮಾಡಕ್ ಹೋಗ್ಬೋದು. ಲಗೇಜ್ ಅಂತ ಅಂದ್ರೆ ಇದು ಗೌರ್ಮೆಂಟಿಂದ ಮಾಡಿರೋದು. ಸಪ್ರೇಟ್ ರೂಮ್ಗಳು ಕೂಡ ಸಿಗುತ್ತೆ, ಆದ್ರೆ ಅದಕ್ಕೆ ಕ್ಯೂ ನಿಂತ್ಕೊಂಡು ನಮ್ಮ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಲಗೇಜ್ ಇಡ್ಬೋದು ಇಲ್ಲಿ. ಫ್ರೆಂಡ್ಸ್, ಇವಾಗ ಲಗೇಜ್ ಇಟ್ಬಿಟ್ಟು ಬಂದ್ವಿ. ಇವಾಗ ಚಪ್ಪಲ್ಗಳನ್ನ ಬಿಡೋ ಜಾಗ ಇದೆ ಇಲ್ಲಿ, ತೋರಿಸ್ತೀನಿ. ಚಪ್ಪಲ್ಗಳು ಬಿಟ್ಬಿಟ್ಟು ಧರ್ಮ ದರ್ಶನಕ್ಕೆ ಬೆಳಗ್ಗೆ ಹೋಗ್ಬೇಕು. ಇವಾಗ ಕ್ಯೂ ನಿಂತ್ಕೊಂಡ್ರೆ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಇಲ್ಲಿ ಫುಟ್ವೇರ್ನ ಬಿಡೋದಕ್ಕೆ 1 ರೂಪಾಯಿ.
ತುಂಬಾ ಕ್ಯೂ ನಿಂತ್ಕೊಂಡಿದ್ದಾರೆ. ಸೊ ನಮ್ ಚಪ್ಪಲೆಲ್ಲ ಬಿಟ್ಬಿಟ್ಟು ಒಳಗಡೆ ಹೋಗೋಣ ಬನ್ನಿ.
ಚಪ್ಪಲಿನೂ ಹಿಡ್ಕೊಳ್ಳಿ ಅತ್ಲಾಗೆ.
ಎಂಟ್ರಿ ಹೋಗ್ತಾ ಇದ್ದೀವಿ. ಒಳಗಡೆ ಕ್ಯಾಮ್ರಾ ಯೂಸ್ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ನಾನು ಯೂಸ್ ಮಾಡಲ್ಲ. So thank you friends, bye bye friends. Friends ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ತರ ಇದೆ. ಈ ತರ ಒಳಗಡೆ ಒಳಗಡೆ ಹೋಗ್ಬೇಕು ತುಂಬಾ. ಈಗ ನಾವು ಸ್ಟಾರ್ಟ್ ಮಾಡಿರೋದು ಎಷ್ಟು ಗಂಟೆ ಇವಾಗ? ಟೈಮ್ ಎಷ್ಟು? ಟೈಮ್ ಎಷ್ಟಮ್ಮ? 7:50 ಇವಾಗ ಧರ್ಮಸ್ಥಳದ ಒಳಗಡೆ ಎಂಟ್ರಿಗೆ ದೇವಸ್ಥಾನ ದರ್ಶನ ಮಾಡಕ್ಕೋಸ್ಕರ 7:50 ಸ್ಟಾರ್ಟ್ ಮಾಡಿದೀವಿ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತೆ ಸ್ಟೆಪ್ಸು ಕೂಡ ನಾನು ಇವಾಗ ಆಲ್ರೆಡಿ 1200 ಸ್ಟೆಪ್ಸ್ ಮಾಡಿದ್ದೀನಿ. ಕರೆಕ್ಟಾಗಿ 1200 ಸ್ಟೆಪ್ಸ್ ಇದೆ ಅಂತ ಅಂದ್ರೆ ಎಷ್ಟು ಸ್ಟೆಪ್ಸ್ ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಂತ ಅನ್ನೋದು ಕೂಡ ನನಗೆ ಕೌಂಟ್ ಆಗುತ್ತೆ. ಅದನ್ನ ನಾನು ಮೆಸೇಜ್ ಮಾಡ್ತೀನಿ. ನಾನು ಅದನ್ನ ಕೂಡ ರೆಕಾರ್ಡ್ ಮಾಡಿ ಎಷ್ಟು ಹೊರಗಡೆ ಹೋಗ್ಬೇಕು, ಎಷ್ಟು ಇದಾಗಬೇಕು ಅಂತ ಅಂದ್ಬಿಟ್ಟು ಫುಲ್ಲು ಈ ತರ ಹೋಗ್ತಾನೆ ಇರ್ಬೇಕು, ಹೋಗ್ತಾನೆ ಇರ್ಬೇಕು. ಫ್ರೆಂಡ್ಸ್, ಈಗ ತುಂಬಾ ಜನ ಕ್ರೌಡ್ ಇರುತ್ತಲ್ಲ, ಹೋಗ್ತಾ ಇರುತ್ತಲ್ಲ, ಎಷ್ಟೊಂದ್ ದೊಡ್ಡ ಫ್ಯಾನ್ ಇದೆ ನೋಡಿ, ತುಂಬಾ ದೊಡ್ಡ ಫ್ಯಾನು. ಇಲ್ಲಿ ಇರೋರ್ಗೆ ಎಲ್ಲಾರ್ಗು ಸೇರ್ಸಿ ಬರುತ್ತೆ. ಈ ಕಡೆಯಿಂದ ಈ ಕಡೆ ಇರೋರ್ಗೆಲ್ಲ ಸೇರ್ಸಿ ದೊಡ್ಡ ಫ್ಯಾನು, ತುಂಬಾ ದೊಡ್ಡ ದೊಡ್ಡದಾಗೆ ಎಲ್ಲರಿಗೂ ಬೀಸುತ್ತೆ, ಗಾಳಿ ಬೀಸುತ್ತೆ. ತುಂಬಾ ಚಿಕ್ಕ ಫ್ಯಾನ್ ಇದ್ರೆ ಯಾರಿಗೂ ಇದಾಗಲ್ಲ ಅಂತ. ಆಕ್ಚುಲಿ ಆ ದೊಡ್ಡ ಫ್ಯಾನ್ ಇರೋದ್ರಿಂದಾನೇ ಗಾಳಿ ಬರ್ತಾ ಇರೋದು, ಈ ಚಿಕ್ಕ ಫ್ಯಾನ್ ಇಂದ ಗಾಳಿಗಳು ಬರ್ತಾ ಇಲ್ಲ. ಒಳಗಡೆ ಕಂಜೆಸ್ಟಿಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ದೊಡ್ಡ ದೊಡ್ಡ ಫ್ಯಾನ್ಗಳು ಇಟ್ಕೊಂಡಿದ್ದಾರೆ. ನೋಡಕ್ ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ತುಂಬಾ ಹಿಂದೆ ಬಂದಿರೋದ್ರಿಂದ ಈ ಫ್ಯಾನ್ಗಳೆಲ್ಲ ಇರ್ಲಿಲ್ಲ ಮೊದ್ಲು. ಇವಾಗ ದೊಡ್ಡ ದೊಡ್ಡ ಫ್ಯಾನ್, ಎಲೆಕ್ಟ್ರಿಕಲ್ ಫ್ಯಾನ್ ಬಂದಿದೆ ನೋಡಿ, ಎಷ್ಟು ಗಾಳಿ ಬೀಸ್ತಾ ಇದೆ. ತುಂಬಾ ರಶ್ ಇರುತ್ತೆ ಯಾವಾಗ್ಲೂ. ಸ್ಯಾಟರ್ಡೆ ಸಂಡೇ ಅಂತೂ ಕೇಳಕ್ಕೆ ಆಗಲ್ಲ, ತುಂಬಾ ಕಡೆಯಿಂದ ಬರ್ತಾರೆ. ಮ್ಯಾಕ್ಸಿಮಮ್ 3 to 4 hour ಆಗುತ್ತೆ ಅನ್ಸುತ್ತೆ ನಾವು ದರ್ಶನ ಮಾಡಕ್ ಹೋಗಕ್ಕೋಸ್ಕರ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ನಮ್ ಫ್ಯಾಮಿಲಿ. ಇಲ್ಲಿ ಪ್ರಸಾದಕ್ಕೆ ಟೋಕನ್ ತಗೋಬೇಕು. ಪ್ರಸಾದಕ್ಕೆ ಟೋಕನ್ ಎಷ್ಟು ರೂಪಾಯಿ? 40 ರುಪೀಸ್.
ಹಾ,
40 ರೂಪಾಯಿ ಟೋಕನ್ ತಗೋಬೇಕು.
150 ರೂಪಾಯಿ.
150 ರೂಪಾಯಿದೊಂದು, 40 ರೂಪಾಯಿದೊಂದು, ಎರಡು ತರ ತಗೊಂಡಿದೀವಿ.
40 ರೂಪಾಯಿ ಇಲ್ಲ ಕಣೆ.
ಒಂದೇ ಒಂದ್ ಲಡ್ಡು.
ಇನ್ಯಾರು ಇಲ್ಲ, ನೀನ್ ಒಬ್ಳೇ ಬಾ.
ಇವಾಗ ಪ್ರಸಾದ ಟಿಕೆಟ್ ತಗೊಂಡಿದೀವಿ. 150 ರೂಪಾಯಿ ಕೊಟ್ಬಿಟ್ಟು ಪ್ರಸಾದ ಟಿಕೆಟ್ ತಗೋಬಿಟ್ಟು ಇವಾಗ ನಾವು ಬೆಳಗ್ಗೆ 5 ಗಂಟೆಗೆ ನೇತ್ರಾವತಿ ನದಿಲಿ ಸ್ನಾನ ಮಾಡ್ಕೊಂಡು ಇವಾಗ ಇಲ್ಲಿ ನೋಡಿ ಕಾಯ್ಕೊಂಡು ಕಾಯ್ಕೊಂಡು ಎಲ್ಲಾರು ಕೂತ್ಕೊಂಡಿದ್ದಾರೆ. ಒಬ್ಬೊಬ್ರೆ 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 ಎಲ್ಲ ಕೂತ್ಕೊಂಡಿದ್ದಾರೆ. ಹೊಟ್ಟೆ ಹಸುವಾಗ್ತಾ ಇದೆ. ನಾವು ಹೋಗೋದು ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣ
ಇಲ್ಲ ಇಲ್ಲ, 5 ಜನ ಇದೀವಿ.
ನೋಡೋಣ.
ಹೋಗ್ತಾ ಇರ್ತೀವಿ. ಇವಾಗ ತುಂಬಾ ಲೇಟ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತಿಂಡಿ ತಿಂದಿಲ್ಲ ಅಲ್ವಾ, ಸೊ ಎಷ್ಟೊತ್ತು ಗಂಟೆ ಇರುತ್ತೆ ಎಷ್ಟು ಗಂಟೆ ಇರುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ ನೋಡಿ.
ನಾನು ಬಿಗ್ಯಾಗಿ
ಎಲ್ಲಾರು ಕುತ್ಕೊಂಡಿದ್ದಾರೆ, ನಾವು ಕುತ್ಕೊಂಡಿದೀವಿ. ನೋಡಿ.
ಸ್ಮೈಲ್ ಮಮ್ಮಿ.
ಏನ್ ವಿಡಿಯೋ ಮಾಡ್ತಾ ಇದ್ದೆ, ಫೋಟೋ ತೆಗಿತಾ ಇದ್ದೆ?
ಫೋಟೋ.
ಮತ್ತೆ ಎಲ್ಲಾರ್ಗೂ ವಿಡಿಯೋ ಮಾಡ್ದಂತ ತರ ತೋರಿಸ್ತಾ ಇದ್ದೆ.
ಅಲ್ಲಿಂದ ಇಲ್ಲಿಗೆ ನೋಡಿ ಫ್ರೆಂಡ್ಸ್. ಸ್ಮೈಲ್ ಮಾಡು ಮಮ್ಮಿ. ರೂಪಾ ಮಮ್ಮಿ ಸ್ಮೈಲ್. ವಿನೋ ಟೈಮ್ ದವ ಸ್ಮೈಲ್. ಶಿಲ್ಪಕ್ಕ ಅಯ್ಯ ಸ್ಮೈಲ್.
ಒಂದು ಕಡೆ ಎದ್ರುಕೊಂಡು
ನಿಧಾನ. ಓಂ ಶಕ್ತಿ ದೇವರು ಇದೆ ತಾನೆ ಅವತ್ತು ಬಂದಿದ್ದು? ಅಲ್ಲೆಲ್ಲ ಮಳೆ ಬರ್ತಾ ಇತ್ತು.
ಇಂದ ಬಂದಿರುವಂತಹ ಸುಜಾತ ಎಂಬುವರಿಲ್ಲಿದ್ದರು ದೇವಸ್ಥಾನದ ಎದುರುಗಡೆ ಬಾಗಿಲ ಹತ್ತಿರ ಬರಬೇಕು.
ನೀನ್ ಹಂಗ ಅಳಿತಿದ್ದೀನಿ ತಾಮ್ರದ ಎಲ್ಲಾ ಸಾಮಾನುಗಳಿಂದಾನೇ ಅಡಿಗೆ ಮಾಡ್ತಾರೆ ಇಲ್ಲಿ ಕೂಡ.
ಹಲೋ ಹಲೋ, ಕಾರ್ಕಳದ ಅವರೆಲ್ಲಿದ್ದರು ದೇವಸ್ಥಾನದ ಎದುರುಗಡೆ ಬಾಗಿಲ ಹತ್ತಿರ ಬರಬೇಕು. ನಿಮಗೆ ವನಜಾಕ್ಷಿ ಕಾಯ್ತಾ ಇದ್ದಾರೆ. ಹಲೋ ಹಲೋ, ದೇವಸ್ಥಾನದ ಎದುರುಗಡೆ ನಿಲ್ಲಿಸಿರುವ KA 05 NK 8659 ಈ ನಂಬರಿನ ವಾಹನಕ್ಕೆ ಸಂಬಂಧಪಟ್ಟವರು ಈಗ ನಿಲ್ಲಿಸಿರುವ ಸ್ಥಳದಿಂದ ತಕ್ಷಣವೇ ಸ್ಥಳಾಂತರಿಸಬೇಕಾಗಿ.
ಇವಾಗ ಎಲ್ಲಾ ದರ್ಶನ ಆಯ್ತು. ಈಗ ದರ್ಶನ ಆಯ್ತು ನೋಡಿ. ಈಗ ಎಲ್ಲಾರು ದೇವಸ್ಥಾನದ ವಯಸ್ಸಾಗಿರೋರ್ಗೆ, ಹತ್ತಕ್ಕಾಗದೆ ಇರೋರ್ಗೆ ಎಕ್ಸ್ಲೇಟರ್ಗೆ. ಸ್ಥಳದ ವಿಶೇಷತೆ ಏನಂತ ಅಂದ್ರೆ, ನಾವು ಬಿಟ್ಟಿರೋ ಒಂದು ಜಾಗದಲ್ಲಿರೋ ಚಪ್ಪಲ್ಲು ಇನ್ನೊಂದು ಜಾಗಕ್ಕೆ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಯಾನ್ ಮಾತ ಬರ್ತಲ್ಲ ಮಾತ ಟೈಪ್.
ನೋಡಿ, ಹಿಂಗೆ ಟ್ರಾಲಿನಲ್ಲಿ ಬರುತ್ತೆ.